ಹಲೋ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. Rajatha Complex ಒಳಗೆ ಎಂಟ್ರಿ ಕೊಡ್ತಾ ಇದೀವಿ ಅಂದ್ರೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆ ಬಂದಿದ್ದೀನಿ. ಎಲ್ಲ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ತನಕ ಎಲ್ಲ ಥರ ವೆರೈಟಿ ರೇಷ್ಮೆ ಸೀರೆಗಳು ಕೂಡ ಅವೈಲಬಲ್ ಇರುತ್ತೆ. ಆ್ಯಂಡ್ ನನ್ನ ಪರ್ಸನಲ್ ಫೇವ್ರೇಟ್ ಯಾವ್ದು ಗೊತ್ತಾ? ಆಬ್ವಿಯಸ್ಲಿ ಇವಾಗ ಬರುವಂಥ ವಿಡಿಯೋನೇ. 250 ರೂಪಾಯಿಂದ ಬಿಲೋ 1000, 1000 ರೂಪಾಯಿ ಒಳಗಡೆ ಬರುವಂಥ ಕಲೆಕ್ಷನ್ಸು ಸಖತ್ ಅಫೋರ್ಡಬಲ್ಲು. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ಗೆ ನಿಮಗೆ ಸಿಗುತ್ತೆ. ಒಂದು ಸೀರೆ ಬೇಕಾ, 10 ಸೀರೆ ಬೇಕಾ, ಯಾವ್ದು ಬೇಕಾದ್ರೂ, ಎಷ್ಟು ಪೀಸ್ ಬೇಕಾದ್ರೂ ನೀವು ಅಂಗಡಿಗೆ ಬಂದು ಖರೀದಿ ಮಾಡ್ಕೋಬೋದು. ಅಂಗಡಿ ಹೆಸರು ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಪ್ರತಿದಿನ ವಿಡಿಯೋ ಬರ್ತಾ ಇರುತ್ತೆ. ಆ್ಯಂಡ್ ಇವತ್ತಿನ ಕಲೆಕ್ಷನ್ಸ್ನ ನೋಡಬೇಕು ಅಂದರೆ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬಿಡ್ರಿ, ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಮೇಲ್ಗಡೆ ಆಗ್ಲಿ ಅಕ್ಕಪಕ್ಕ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ ನಂಬರ್ನ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ಆ ನಂಬರಿಗೆ ಕಾಲ್ ಮಾಡಿದ್ರು ಕೂಡ ನಾವು ಬಂದ್ ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟಿನೂ ಸಿಕ್ಕತ್ತೆ. ಮೈಸೂರು ಸಿಲ್ಕ್ ಕ್ರೇಪ್ ಸಮೇತ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ 250 ರೂಪಾಯಿಂದ 1000 ರುಪೀಸ್ ಒಳಗಡೆ, ಅಂದ್ರೆ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್.
ಸೂಪರ್ ಆಗಿರುವಂತ ಇದೆ.
ನೋಡಿ, ಈ ಸಲ ನನಗೆ 250 ರುಪೀಸ್ ಅಲ್ಲಿ ಡಿಫ್ರೆಂಟ್ ಐಟಮ್ ತಂದಿದ್ದೀನಿ.
ಹೌದ್ರಾ?
ಹೊಸ ಟೈಪ್ ಮೇಡಮ್ ಇದು.
ಹಾ, ಹೌದು.
ವೆರೈಟಿನೇ ಡಿಫ್ರೆಂಟ್ ಆಗಿದೆ. ಅಬ್ಸರ್ವ್ ಮಾಡ್ಬೋದು ನೀವು. ಕ್ವಾಲಿಟಿ ವೈಸ್ ಆಗಲಿ, ಡಿಸೈನ್ ವೈಸ್ ಆಗಲಿ, 250 ರೂಪಾಯಿಗೆ ನೀವು ಬಂದು ನೋಡಿದ್ರೆ ಇಷ್ಟು ಚೆನ್ನಾಗಿರೋ ಸೀರೆ ಅಂತ ಅನ್ಬೇಕು. ಯಾಕಂತಂದ್ರೆ ಕೆಲವರು ಈ ಸಾರಿ 250 ರೂಪಾಯಿಗೆ ಎಂತ ಸೀರೆ ಕೊಡ್ಬೋದು ಅಂತಂದ್ರೆ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ. ಇದನ್ನ ನೀವು ಉಟ್ಟ ಮೇಲೂ ಕೂಡ ಕಲರ್ ಹೋಗ್ಲಿ, ಪ್ರಾಬ್ಲಮ್ ಆಗ್ಲಿ, ಏನೇ ಸಮಸ್ಯೆ ಆದ್ರೂ ನಾನು ರಿಟರ್ನ್ ತಗೊಳ್ತೀನಿ ಅಂತ ಕೂಡ ನಿಮ್ಗೆ ಹೇಳ್ತೀನಿ.
ಸೂಪರ್ ಸರ್, ಆಕ್ಚುಲ್ ಆಗಿ ಇದು ಕೇಳಕ್ಕೆ ಖುಷಿ ಆಗುತ್ತೆ.
ನೋಡಿ, ಹೌದು ನೋಡಿ, ಪ್ಪೋಚಂಪ್ಪಲ್ಲಿ ಸ್ಟೈಲ್ ಇದೆ.
250 ರುಪೀಸ್ ರೇಟ್ ಸ್ಯಾರಿಗೂ ಇಷ್ಟು ಸೂಪರ್ ಆಗಿ ನಮ್ಗೆ ಇದು ಏನ್ ಹೇಳೋದು, ಲೈಕ್ ಇದು ಕೊಡ್ತಾರೆ, ನಂಬಿಕೆ ಕೊಡ್ತಾರೆ ಅನ್ನೋದೇ ದೊಡ್ಡ ವಿಷಯ.
ಹೌದು, ಖಂಡಿತವಾಗಿ. ಯಾಕಂದ್ರೆ ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಬರ್ತಾರೆ. ಹಾಗಾಗಿ ನಾನು ಅವರಿಗೆ ಮೋಸ ಮಾಡ್ಲಿಕ್ಕೆ ಯಾವತ್ತೂ ಇಷ್ಟಪಡಲ್ಲ.
ಹಾ,
ನೀವು ತಗೊಂಡೋದ್ರು ಕೂಡ ಉಟ್ಟ ಮೇಲೆ ಸಮಸ್ಯೆ ಆದ್ರೂ ಕೂಡ ನೀವು ನನಗೆ ರಿಫಂಡ್ ಮಾಡಿದ್ರೆ ಹೊಸ ಸೀರೆ ಕೊಡ್ತೀನಿ ನಾನು.
ಸೂಪರ್ ಸೂಪರ್. ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್.
ಈ ಸಲ 370 ರೂಪಾಯಿಗೆ ಈ ಸಲ ಕೊಡ್ತಾರ ಕ್ವಾಲಿಟಿನೇ ಬೇರೆ ಮೇಡಮ್.
ಹಾ ಹಾ ಹ್ಮ್ ಹ್ಮ್
ಈ ಕ್ವಾಲಿಟಿ ಬಂದ್ ಫೀಲ್ ಮಾಡ್ಕೊಂಡ್ ತಗೊಂಡೋಗಿ.
ಹ್ಮ್
ಈ ಸಲ ಕೊಡ್ತಾರ ಕ್ವಾಲಿಟಿನೇ ಬೇರೆ. ಹೆವಿ ಕ್ವಾಲಿಟಿ ಕೊಡ್ತಾ ಇದೀನಿ. ಸೂಪರ್ ಆಗಿದೆ, ವೆರೈಟಿ ಆಗಿದೆ ಸಾರಿ. ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ನೋಡಿ, ಉಟ್ರೆ ಸಾರಿನ ಖುಷಿ ಆಗ್ಬೇಕು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು. ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ ಮೆಟೀರಿಯಲ್ ಕೂಡ. ನೋಡಿ, ಇದೆಲ್ಲ ಬಂದ್ರೆ ನಿಮ್ಗೆ 370 ರೂಪಾಯಿ ಒಂದು ಬ್ಯೂಟಿಫುಲ್ ಲೆನಿನ್ ಪ್ರಿಂಟ್ ಸಾರಿ. ಸಖತ್ತಾಗಿದೆ ಮೇಡಮ್ ಸಾರಿ. ನೋಡಿ ಆ ಕ್ವಾಲಿಟಿ, ಡಿಸೈನು.
ವೆರೈಟಿ ಮಸ್ತ್ ಮಸ್ತ್ ಐಟಮ್,
370 ರುಪೀಸ್ಗೆ ಇದು ಬರುತ್ತಲ್ಲ ಸರ್?
ಸೂಪರ್ ವರ್ತು. ಬನ್ನಿ, ನೀವು ಚೆಕ್ ಮಾಡಿ ನೋಡಿ. ಈ ಕ್ವಾಲಿಟಿ ಚೆಕ್ ಮಾಡಿದ್ರೆ ನೀವೇ ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ಎಸ್, ಆಬ್ವಿಯಸ್ಲಿ ಈ ಸೀರೆಗಳೇನಾದ್ರು ನಿಮಗೆ ಬೇಕಾ, ಇದನ್ನು ಕೂಡ ಬಂದು ನೀವೇ ನೋಡಿ ಖುಷಿ ಪಟ್ರೆ ಜನಗಳಿಗೂ ತೋರಿಸಿ
ಪರ್ಚೇಸ್ ಮಾಡ್ಕೊಳ್ಳಿ.
ಇಲ್ಲ, ಕ್ವಾಲಿಟಿ ರಿಯಲಿ ನನಗೆ ನಿನ್ನೆ ಬಂತಿದ್ದು ಸ್ಟಾಕು, ಭಾಳ ಭಾಳ ಚೆನ್ನಾಗಿದೆ ಮೇಡಮ್ ಸ್ಟಾಕು.
ಸರ್. ಹಾ ಹಾ
ಬಿಡಿ, ಇದು ನೋಡಿ ಮೇಡಮ್, 450 ರೂಪಾಯಿ ನಿಮ್ಮದು premier linen sari.
Yes, obviously touch ಮಾಡುವಾಗಲೇ ಆ ಫೀಲ್ ಗೊತ್ತಾಗುತ್ತೆ.
ಸೂಪರ್ ಇದೆ ಮೇಡಮ್. ಡಿಸೈನ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಡಿಸೈನ್ಗಳು. ಪ್ಯೂರ್ ಲೆನಿನ್ ಸಾರಿ ಇದು.
ಆಹಾ
ಇದು ನಿಮ್ಗೆ ಇನ್ನೊಂದೇನಂದ್ರೆ ಇದು 450 ರೂಪಾಯಿ ಪ್ರೈಸ್ ಬರುತ್ತೆ.
ಹಾ
ಕ್ವಾಲಿಟಿ ನೋಡ್ಬೇಕು ನಾವು, ಸಖತ್ತಾಗಿದೆ ಕ್ವಾಲಿಟಿ. 450 ರೂಪಾಯಿ ಪ್ರೈಸು. ಜೊತೆಗೆ ಇನ್ನೊಂದು ಏನಂತಂದ್ರೆ ಈ 450 ರೂಪಾಯಿ ಮೇಲ್ಪಟ್ಟು ನೀವು ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಮಾತ್ರ ನಿಮ್ಗೆ 10% ಡಿಸ್ಕೌಂಟ್ ಕೂಡ ಕೊಡ್ತೀವಿ.
ವಾವ್,
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್, ಜೊತೆನಲ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ಅದು 1500 ರುಪೀಸ್ ವರ್ತ್. ಈ ಕ್ವಾಲಿಟಿ ನೋಡಿ ಮೇಡಮ್ ಹೆಂಗಿದೆ. ರಂಗೋಲಿ ಕಾಂಪಿಟೇಷನ್ಗೆ ಈ ಸಾರಿ ಉಟ್ಕೊಂಡಾಗ ರಂಗೋಲಿ ಹಾಕಿದ್ರೆ ಮಸ್ತ್ price
ನಿಮಗೆ first prize. Yes, jokes apart, but still sir ಹೇಳೋದು ಕ್ವಾಲಿಟಿ ಅಷ್ಟು ಸೂಪರ್ ಆಗಿದೆ.
ನೋಡಿ.
ಈ 450 ರೇಂಜ್ಗೆ ಈ ಸೀರೆ ಅಷ್ಟು ವರ್ತಿ ಆಗಿದೆ.
450 ರೂಪಾಯಿ ನೋಡಿ ಮೇಡಮ್. 10 ಪೀಸ್ ತಗೊಂಡ್ರೆ ನಿಮ್ಗೆ 10% ಡಿಸ್ಕೌಂಟು ಆಗ್ಬಿಡುತ್ತೆ.
ಹಾ
ಆಲ್ಮೋಸ್ಟ್ ಎಷ್ಟು ಬಂದ್ಬಿಡುತ್ತೆ ನಿಮಗೆ? 400 ರೂಪಾಯಿ ಸಿಕ್ಕತ್ತೆ. ಯಾರು ಕೊಡ್ತಾರೆ ಮೇಡಮ್? ನೋಡಿ ಹೆಂಗಿದೆ ನೋಡಿ ಮೇಡಮ್. ನೋಡಿ ಆ ಪ್ರಿಂಟ್ ನೋಡಿ, ಪ್ರಿಂಟ್ ನೋಡ್ರೆ ಖುಷಿ ಆಗುತ್ತೆ.
ಎಸ್, ಆಬ್ವಿಯಸ್ಲಿ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು purchase ಮಾಡಿ
Copper brocade saree, premium quality.
Sir. ಇದ್ರ ಬೆಲೆ ನಾನೇ ಹೇಳ್ತೀನಿ, 500.
Yes madam, obviously ಇದು ಯಾಕಂದ್ರೆ ಪ್ರತಿಯೊಬ್ಬರಿಗೂ ನಮ್ಮ ಶಾಪ್ ನಲ್ಲಿ ಹೈಯೆಸ್ಟ್ ಸೇಲ್ಸ್ ಅಂದ್ರೆ ಇದೆ ಮೇಡಮ್, ಹೈಯೆಸ್ಟ್ ಸೇಲ್ಸ್.
ಎಸ್, ಅದೇ ರೀತಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಈ ಸೀರೆನಲ್ಲಿ.
ವೀಕ್ಲಿ ಕಮ್ಮಿ ಅಂದ್ರೆ, yes madam, 1000 pieces weekly ಮಾರ್ತೀನಿ. ಇದು ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ನೋಡಿ.
ವಾ ವಾ.
500 ರುಪೀಸ್ಗೆ ಸೂಪರ್ ವರ್ತಿ ಕ್ವಾಲಿಟಿ, ಬ್ಯೂಟಿಫುಲ್ ಆಗಿದೆ ಸಾರಿ, ಮಸ್ತ್ ಆಗಿದೆ ಕ್ವಾಲಿಟಿ.
ಹಾ, ಎಸ್, ಇದು 500 ರುಪೀಸ್ ಇದ್ರ ಪ್ರೈಸ್ ಆಗಿರುತ್ತೆ, which is super good. ಈ ಪ್ರೈಸ್ಗೆ ಇದು ಸಖತ್ ವರ್ತಿ ಅನ್ಸುತ್ತೆ.
ಎಸ್
ನೀವು ಬನ್ನಿ, ಈ ಸೀರೆಗಳನ್ನ ಕೂಡ ಬಂದು ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. One of the unique collections of Subbulakshmi Silks and ಸಖತ್ ಎಕ್ಸ್ಕ್ಲೂಸಿವ್ ಆಗಿ ಫುಲ್ ಫುಲ್ ರನ್ನಿಂಗ್ ಅಲ್ಲಿರುವಂಥ ಐಟಮ್ಸ್. ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈ ಸಲ ಡೋಲಾ ಸಿಲ್ಕ್ಸ್ ನ ವಿತ್ ಎಥ್ನಿಕ್ ಪ್ರಿಂಟ್ ಅಂದ್ರೆ ನೋಡಿ, designer wear saree, beautiful saree, ಬರೀ 650 ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್.
ಹಾ ಹಾ wow, 650 ಡಿಫ್ರೆಂಟ್ ಆಗಿದೆಯಾ ಹೊಸ collections.
ಸಖತ್ Quality, super quality madam. ಇಲ್ಲಿ ನೋಡಿ, ರೋಲ್ ಮಾಡ್ಬಿಟ್ಟು ನೀವು ಮುದ್ರಿ ಪರ್ಸಲ್ ಮಾಡ್ಕೊಂಡು ಹೋಗ್ಬೋದು ನೀವು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ನೋಡಿ.
ಹಾ ಹಾ
ಮತ್ತೆ ರಿಮೂವ್ ಮಾಡಿದ್ರು ಕೂಡ ಸೇಮ್ ಇದರಲ್ಲೇ ಇರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್. ಕಲರ್ಸ್ಗಳಂತೂ ಮೇಡಮ್ ಅವರೇ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ. ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಎಲ್ಲ ಡಿಸೈನರ್ ಮಸ್ತ್ ನೋಡಿ.
ಇನ್ಫ್ಯಾಕ್ಟ್ ಸೂಪರ್ ಆಗಿದೆ, ನೀವು ಹೇಳಿದ್ ನಿಜಾನೇ.
ಪ್ಪೋಚಂಪ್ಪಲ್ಲಿ ಇದು, ಇದು ಪ್ಪೋಚಂಪ್ಪಲ್ಲಿ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 650 ರೂಪಾಯಿ ಆಗುತ್ತೆ, 650 ರುಪೀಸು.
650. ಹಾ,
ಮಸ್ತ್ ಕ್ವಾಲಿಟಿ, ಮಸ್ತ್ ಡಿಸೈನು, ವೆರೈಟಿಗಳು ನೋಡಿ ಮೇಡಮ್ ಹೆಂಗಿದೆ, ಸಖತ್ತಾಗಿದೆ ಮೇಡಮ್.
ಚೆನ್ನಾಗಿದೆ ಸರ್.
ನೋಡಕ್ ನಮ್ಗೆ ಎಷ್ಟು ಆನಂದ ಆಗ್ತಾನೆ, ಹುಟ್ಟೋರಿಗೆ ಎಷ್ಟು ಖುಷಿ ಆಗ್ಬೋದು ಈ ಸಾರಿ.
ಎಸ್, ಇದು ಬಂದ್ಬಿಟ್ಟು ಈ ವೀಕ್ನ the most beautiful and designer saree ಆಗಿರುತ್ತೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 650 ರೂಪಾಯಿ ಮಾತ್ರ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 750 ರೂಪಾಯಿ ರೇಂಜಲ್ಲಿ ಒಂದು tissue top dyed item, beautiful saree madam.
ಆಹಾ, Soft ಇದೆ ಇದು ಸೀರೆ.
ಸಖತ್ ಸಾಫ್ಟ್ ಬರುತ್ತೆ ಇದು. ಅದಕ್ಕೋಸ್ಕರ ದಾರ ಕಟ್ಟಿದ್ದೆ, ಇಲ್ಲ ನಾನು ಜಾರ್ಕೊಂಡು ಹೊಂಟೋಗ್ಬಿಟ್ರಾಯ್ತು ಅಂತ. ನೋಡಿ, ಭಾಳ ಭಾಳ ಚೆನ್ನಾಗಿದೆ ಸಾರಿ. ನೋಡಿ, ಸೂಪರ್ ಐಟಮ್, 750 ರುಪೀಸು, ಮಸ್ತ್ ಐಟಮ್.
ಎಸ್, ನೋಡ್ತಾ ಇದ್ರಲ್ಲ, 750 ರೂಪಾಯಿಗೆ ಈ ಸೀರೆ ನನ್ನ ಕೇಳಿದ್ರೆ ಅಂದ್ರೆ ಸೂಪರ್ ವರ್ತಿ, ತುಂಬಾ ಸಾಫ್ಟ್ ಆಗಿ ಸಖತ್ತಾಗಿದೆ. ಇದ್ರಲ್ಲಿ ಕೂಡ ಸಿಕ್ಕಾಪಟ್ಟೆ ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ನಾನು ನಿಮಗೆ ಕೊಡ್ತಾರ ಐಟಮ್ ಹಂಗೆ ಒಳ್ಳೆ ಬಿಸಿ ಬಿಸಿ ಗರಿ ಗರಿ ದೋಸೆ ಇದ್ದಂಗೆ ಐತೆ, ಸಖತ್ತಾಗೈತೆ ಮೇಡಮ್ ಕ್ವಾಲಿಟಿ. ಬರೀ 900 ರೂಪಾಯಿ, ಬನ್ನಿ ಖರೀದಿ ಮಾಡಿ.
900 ಕಟ್ ಕೂಡ ಬಿಚ್ಚಿಲ್ಲ, ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್.
ಸಖತ್ ಐಟಮ್ ನೋಡಿ, 900 ರೂಪಾಯಿ, 900 rupees. Quality, design, colour, combinations ಉಟ್ರೆ ವಾವ್ ಅನ್ಬೇಕು, ಆ ತರ ಇದೆ ನೋಡಿ ಕ್ವಾಲಿಟಿ.
ಎಸ್, ಆಬ್ವಿಯಸ್ಲಿ ಸರ್ ಹೇಳ್ದಂಗೆ ತುಂಬಾನೇ ಚೆನ್ನಾಗಿರುವಂತ ಈ ಸ್ಯಾರಿ ಬಂದ್ಬಿಟ್ಟು ನಮಗೆ ಬರೀ 900 ರುಪೀಸ್ ಅಲ್ಲಿ ಕೊಡ್ತಾ ಇದ್ರೆ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಡ್ತಕ್ಕಂಥ ಹೊಸ ಕಲೆಕ್ಷನ್, ಸಖತ್ ಇದೆ ಮೇಡಮ್, ಬರೀ 1000 ರುಪೀಸ್.
ಹೊಸ ಕಲೆಕ್ಷನ್ಸ್. ಸರ್, ಆಕ್ಚುಲ್ ಆಗಿ ನೀವು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇದನ್ನು ಹೇಳ್ಬಿಡಿ ಸರ್, ಯಾಕಂದ್ರೆ ಎಲ್ಲರಿಗೂ ಅದು ಗೊತ್ತಾಗುತ್ತಲ್ಲ, ಹೊಸ ಹೊಸ ಕಲೆಕ್ಷನ್ಸ್ ಗಳನ್ನ ತರ್ತಾ ಇದ್ದೀರಾ.
ಹೌದು, ಹೊಸ ಎವ್ರಿ ವೀಕ್ ನಾವು ಕೊಡೋದೇ ನಿಮಗೋಸ್ಕರ. ರಿಯಲಿ ಹೇಳ್ತೀನಿ, ಪ್ರತಿ ಟೈಮು ನಾನು ಹೊಸ ಐಟಮ್ನೇ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಹಾ, yes,
ಯಾಕಂತಂದ್ರೆ ನಮ್ಮ ಕಸ್ಟಮರ್ ನಮ್ಮನ್ನ ಹುಡುಕೊಂಡು ಬರ್ತಾರೆ. ಹಾಗಾಗಿ ನಾನು ಯಾವಾಗ್ಲೂ ಅವ್ರಿಗೆ ಡಿಫ್ರೆಂಟ್ ಐಟಮ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಬಂದು ನಿಮಗೆ 1000 ರೂಪಾಯಿಗೆ ಆ ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಡಿಸೈನ್ ಅಬ್ಸರ್ವ್ ಮಾಡಿ ನೋಡಿ ಹೆಂಗಿದೆ ಕ್ವಾಲಿಟಿ ಆಗಲಿ ಡಿಸೈನ್ಸ್ ಆಗಲಿ, ಬ್ಯೂಟಿಫುಲ್ ಮಸ್ತ್ ಐಟಮ್ ನೋಡಿ, ಸಖತ್ತಾಗಿದೆ ಸಾರೀಸ್. ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ಆಗಿರುತ್ತೆ. ಬ್ಯೂಟಿಫುಲ್ ಸಾರೀಸ್, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಪ್ರತಿ ದಿವಸ ನಮ್ಮ ಕಡೆಯಿಂದ ನಿಮಗೆ ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.